ನಮಸ್ಕಾರ, Vjai TV ವೀಕ್ಷಕರಿಗೆ ಸ್ವಾಗತ. ಬೆಂಗಳೂರಿನ ಕಲ್ಯಾಣಪುರಿ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿರುವ ಓಂ ಶ್ರೀ ಭಗವತಿ ವೆಕ್ಕಾಳಿ ಅಂಬಿಕಾ ಶೇಷಪಣಿ ಭೂಷಣ ಮತ್ತು ಅಭಯ ಶನೀಶ್ವರ ದೇವಸ್ಥಾನದಲ್ಲಿ ಈ ವರ್ಷದ 25ನೇ ಶರನ್ನವರಾತ್ರಿ ಉತ್ಸವವನ್ನು ಅದ್ಧೂರಿಯಾಗಿ ಆಯೋಜಿಸಲಾಗಿದೆ. ಈ ಮಹೋತ್ಸವವು ಸೆಪ್ಟೆಂಬರ್ 21 ಭಾನುವಾರದಿಂದ ಅಕ್ಟೋಬರ್ 2 ಗುರುವಾರದವರೆಗೆ ನಡೆಯಲಿದೆ. ದೇವಸ್ಥಾನದ ಪ್ರಧಾನ ದೇವತೆಗಳಾದ 12 ಅಡಿ ಸುಧಾಮೂರ್ತಿಯ ಶ್ರೀ ಭಗವತಿ ವೆಕ್ಕಾಳಿ ಅಮ್ಮ ಮತ್ತು 7 ಅಡಿ ಎತ್ತರದ ಅಭಯ ಶನೀಶ್ವರ ಸ್ವಾಮಿಗೆ ಈ ಉತ್ಸವದ ಸಂದರ್ಭದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನವರಾತ್ರಿ ಉತ್ಸವವು ಸೆಪ್ಟೆಂಬರ್ 21ರಂದು ಕಲಸ ಪ್ರತಿಷ್ಠಾಪನೆ ಮತ್ತು ವೇದ ಪಾರಾಯಣದೊಂದಿಗೆ ಪ್ರಾರಂಭವಾಗಲಿದೆ. ಉತ್ಸವದ ಸಮಯದಲ್ಲಿ ಪ್ರತಿದಿನ ಮಹಾಕಾಳಿ, ಪ್ರತ್ಯಂಗಿರ, ವರಾಹಿ, ದುರ್ಗಾ, ಬಗಳಾಮುಖಿ, ರಾಜಮಾತಂಗಿ ಸೇರಿದಂತೆ ವಿವಿಧ ದೇವತೆಗಳಿಗೆ ಸಹಸ್ರನಾಮಾರ್ಚನೆ ಮತ್ತು ತ್ರಿಶತಿ ಅರ್ಚನೆಗಳು ನಡೆಯಲಿವೆ. ಗಣಪತಿ ಹೋಮ, ನವಗ್ರಹ ಶಾಂತಿ, ಧನ್ವಂತರಿ ಹವನ ಮತ್ತು ಶನಿ ಶಾಂತಿ ಪೂಜೆಗಳು ಸಹ ಆಯೋಜನೆಯಾಗಿವೆ. ನವರಾತ್ರಿಯ ಪ್ರಮುಖ ಆಕರ್ಷಣೆಯಾದ ಚಂಡಿಕಾ ಹವನವು ಸೆಪ್ಟೆಂಬರ್ 28 ಭಾನುವಾರದಂದು ನಡೆಯಲಿದ್ದು, ಯೋಗಿನಿ ಅಷ್ಟಭೈರವ ಮಹಾಪೂಜೆಯೊಂದಿಗೆ ಪೂರ್ಣಾಹುತಿ ನೆರವೇರಲಿದೆ. ಕೊನೆಯ ದಿನವಾದ ಅಕ್ಟೋಬರ್ 2ರಂದು ಬೆಳಗ್ಗೆ ಹಾಲಿನ ಕೊಡಗಳ ಮೆರವಣಿಗೆ, ಮಹಾಭಿಷೇಕ ಮತ್ತು ಅಲಂಕಾರ ಪೂಜೆ ನಡೆಯಲಿದೆ. ಮಧ್ಯಾಹ್ನ ಭಕ್ತರಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿದ್ದು, ನಂತರ ಅಮ್ಮನವರ ಉತ್ಸವ ಮತ್ತು ಮಹಾಪ್ರಸಾದ ವಿತರಣೆಯೊಂದಿಗೆ ಉತ್ಸವಕ್ಕೆ ತೆರೆಬೀಳಲಿದೆ. ಈ ಪುಣ್ಯ ಕಾರ್ಯಗಳಲ್ಲಿ ಭಕ್ತರು ಕುಂಕುಮಾರ್ಚನೆ, ಸಹಸ್ರನಾಮ ಅರ್ಚನೆ ಮತ್ತು ಅನ್ನದಾನ ಸೇವೆಗಳಲ್ಲಿ ಭಾಗವಹಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಬಹುದು: 9342978352 ಮತ್ತು 9164229538 ಮತ್ತು 9342033927. ದೇವಾಲಯಕ್ಕೆ ಬರಲು ಮೆಜೆಸ್ಟಿಕ್ನಿಂದ 234, 234A, 234B ಮತ್ತು ಕೆಆರ್ ಮಾರ್ಕೆಟಿನಿಂದ 234 ಬಸ್ಸುಗಳಲ್ಲಿ ಪ್ರಯಾಣಿಕರು ಉಲ್ಲಾಳು ಕೆರೆ ನಿಲ್ದಾಣದಲ್ಲಿ ಇಳಿದು ತಲುಪಬಹುದು. ಈ ನವರಾತ್ರಿ ಉತ್ಸವದಲ್ಲಿ ಭಾಗವಹಿಸಿ ತಾಯಿ ಭಗವತಿಯ ಮತ್ತು ಅಭಯ ಶನೀಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ದೇವಾಲಯವು ಭಕ್ತಾದಿಗಳನ್ನು ಆದರದಿಂದ ಆಹ್ವಾನಿಸಿದೆ. ನಮಸ್ಕಾರ.